ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ನಾನು ಭಾವಿಸುತ್ತೇನೆ. ವಾರ ಭವಿಷ್ಯದ ವಿಶೇಷ ಸಂಚಿಕೆಗೆ ನಿಮ್ಮೆಲ್ಲರೂ ಕೂಡ ಭಕ್ತಿಪೂರ್ವಕ ಸ್ವಾಗತಗಳು. ದಿನಾಂಕ 18ನೇ ತಾರೀಕಿಂದ 24ನೇ ತಾರೀಕುವರೆಗೂ, ಅಂದರೆ ರವಿವಾರದಿಂದ ಶನಿವಾರದವರೆಗೂ ಪ್ರತಿಯೊಬ್ಬ ರಾಶಿಯವರ ಫಲವನ್ನು ಭಗವಂತ ಈ ವಾರ ಯಾವ ರೀತಿ ಕರುಣಿಸಿಕೊಟ್ಟಿದ್ದಾನೆ ಅಂಥೇಳಿ ಕವಡೆ ಶಾಸ್ತ್ರದ ಮುಖಾಂತರ ತಿಳಿಸಿಕೊಡತಕ್ಕಂಥದ್ದು. ವಿಶ್ವಾಸ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘಮಾಸ, ಶುಕ್ಲ ಪಕ್ಷ ಈ ವಾರದ ಪಂಚಾಂಗ ಫಲ ಇರತಕ್ಕಂಥದ್ದು. ಈ ವಾರ ಏನು ವಿಶೇಷ ಇದೆ ಅಂತ ಹೇಳಿದ್ರೆ, 18ನೇ ತಾರೀಕು ಭಾನುವಾರ ಅಮಾವಾಸ್ಯೆ ಇರತಕ್ಕಂಥದ್ದು. ತುಂಬ ಜನ ಈ ಪ್ರಶ್ನೆಯನ್ನು ಕೇಳ್ತಾ ಇರ್ತೀರ, ಮನೆಯಲ್ಲಿ ಸದಾಕಾಲ ಅಶಾಂತಿ ಕೂಡಿರತಕ್ಕಂಥದ್ದು, ಮನೆಗೆ ಬಂದರೆ ಜಂಜಾಟಗಳು ಜಾಸ್ತಿ ಆಗತ್ತೆ, ಯಾರ್ದೋ ಕಣ್ಣು, ಪ್ರಮುಖ ಕೆಟ್ಟ ಕಣ್ಣು ನಮ್ಮ ಮನೆ ಮೇಲೆ ಬಿದ್ದಿದೆ, ಇದಕ್ಕೆ ಪರಿಹಾರವನ್ನಾಗಿ ನಾವೇನಾರು ಮಾಡ್ಕೊಳ್ಬೋದಾ, ಅಥವಾ ಸಂಪೂರ್ಣ ಮನೆ ಸುಖದಿಂದ ಸಂತೋಷದಿಂದ ಧನಾತ್ಮಕವಾಗಿ ವಾತಾವರಣ ಸೃಷ್ಟಿ ಮಾಡ್ಕೊಳ್ಬೋದಾ ಅಂತೇಳಿ ತುಂಬ ಜನ ಕೇಳ್ತಿರ್ತಾರೆ. ಖಂಡಿತ ನಾನು ಹೇಳತಕ್ಕಂತಹ ಈ ಸರಳ ಪರಿಹಾರವನ್ನು ಈ ಅಮಾವಾಸ್ಯೆಂದು ಮಾಡಿ ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ ಧನಾತ್ಮಕ ಶಕ್ತಿ ವೃದ್ಧಿಯಾಗತಕ್ಕಂಥದ್ದು. ಈ ಅಮಾವಾಸ್ಯೆಯಂದು ಪ್ರಮುಖವಾಗಿ ರಾಹುಕಾಲ ಭಾನುವಾರ ಸಂಜೆ ಇರತಕ್ಕಂಥದ್ದು, 4:30ರಿಂದ 6 ಗಂಟೆ ಆಸುಪಾಸು ಬರತಕ್ಕಂಥದ್ದು. ಆ ಸಮಯದಲ್ಲಿ ಮನೆಯಲ್ಲಿ ಒಂದು ತಟ್ಟೆಯಲ್ಲಿ ಉಪ್ಪನ್ನು ಇಟ್ಕೊಂಡು ಅದರ ಮೇಲೆ ಒಂದು ನಿಂಬೆಹಣ್ಣನ್ನು ಕಟ್ ಮಾಡಿಕೊಂಡು ಸಂಪೂರ್ಣವಾಗಿ ರಸಗಳನ್ನು ತೆಗೆದು ಒಂದು ಎಣ್ಣೆ ಹಾಕಿ ದೀಪವನ್ನು ಹಚ್ಚಿ ದೇವರ ಮನೆಯಲ್ಲಿ ಇಡತಕ್ಕಂಥದ್ದು. ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು ದುರ್ಗೆಯನ್ನು ಕುರಿತು. ಮನೆಯಲ್ಲಿ ಇರತಕ್ಕಂತಹ ಸಂಪೂರ್ಣ ನಕಾರಾತ್ಮಕ ಶಕ್ತಿಗಳು ದೂರವಾಗಲಿ, ಮನೆಯಲ್ಲಿ ಎಲ್ಲ ಧನಾತ್ಮಕ ಶಕ್ತಿ ವೃದ್ಧಿಯಾಗಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ತದನಂತರ ನಾಳೆ ಬೆಳಗ್ಗೆ ಆ ಉಪ್ಪನ್ನು ತೆಗೆದುಕೊಂಡು ಹೋಗಿ ನೀರಿಗೆ ಬಿಡತಕ್ಕಂಥವಾಗಿ ಖಂಡಿತವಾಗಿಯೂ ಮನೆಯಲ್ಲಿರತಕ್ಕಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತೆ, ಧನಾತ್ಮಕ ಶಕ್ತಿ ವೃದ್ಧಿಯಾಗುತ್ತೆ. ಹಾಗೆಯೇ ದಿನಾಂಕ 24ನೇ ತಾರೀಕು ಶನಿವಾರ ಕುಮಾರ ಷಷ್ಠಿ ಇರತಕ್ಕಂಥದ್ದು. ತುಂಬ ಜನ ಸರ್ಪಬಾಧಕ್ಕೊಳಗಾಗಿರ್ತೀರ, ಸರ್ಪಶಾಪಕ್ಕೊಳಗಾಗಿರ್ತೀರ, ಚರ್ಮ ವ್ಯಾಧಿಗಳಿಂದ ಕಷ್ಟಪಡ್ತಾ ಇರ್ತೀರ, ಸಂತಾನದ ವಿಚಾರಕ್ಕೆ ಅಪೇಕ್ಷೆ ಪಡ್ಕೊಂಡು ಈಗಲೂ ಕೂಡ ದುಃಖಿತಸ್ಥರಾಗಿದ್ದೀರಾ. ಆ ಎಲ್ಲ ಸಮಸ್ಯೆಗಳಿಗೆ ಈ ಕುಮಾರ ಷಷ್ಠಿ ಎಂದು ಈ ಸರಳ ಪರಿಹಾರವನ್ನು ಮಾಡ್ಕೊಳ್ಳಿ. ಖಂಡಿತವಾಗಿಯೂ ಸಂತಾನವಾಗತ್ತೆ, ಇರತಕ್ಕಂಥ ಚರ್ಮವ್ಯಾಧಿಗಳು ದೂರವಾಗತ್ತೆ, ಹಾಗೂ ಎಲ್ಲ ರೀತಿಯ ಅನುಕೂಲಗಳನ್ನು ಆ ಸುಬ್ರಹ್ಮಣ್ಯದಿಂದ ನೀವು ಪಡ್ಕೊಳ್ಬಹುದು. ಆ ದಿನ ಬೆಳಗ್ಗೆ ಬ್ರಹ್ಮ ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲಿ ಆದಷ್ಟು ಆದರೆ, ಇಲ್ಲ ಅಂತ ಹೇಳಿದ್ರೆ ಒಂದು 8 ಗಂಟೆ ಮುಂಚಿತವಾಗಿ ಆ ಹತ್ರದಲ್ಲಿರತಕ್ಕಂತಹ ಉತ್ತಕ್ಕೆ ಹೋಗಿ ಶುದ್ಧವಾದ ನೀರನ್ನು ಪ್ರಾರ್ಥನೆ ಮಾಡಿಕೊಂಡು ಆ ನೀರನ್ನು ಧಾರೆ ಎರೆಯತಕ್ಕಂಥದ್ದು. ಯಾವುದೇ ಕಾರಣಕ್ಕೂ ಉತ್ತಕ್ಕೆ ಅರಿಶಿಣ, ಕುಂಕುಮ ಹಾಗೂ ಕಲುಷಿತವಾದ ಯಾವುದೇ ವಸ್ತುಗಳನ್ನು ಧಾರಣೆ ಮಾಡಬೇಡಿ. ಖಂಡಿತ ಅದು ಕರ್ಮವನ್ನು ಹಾಗೂ ಶಾಪವನ್ನು ತಂದು ಕೊಡ್ತಕ್ಕಂಥದ್ದು. ಆ ದಿನ ಬರೀ ನೀರಿನಲ್ಲಿ ಧಾರೆ ಎರೆದು ಒಂದು ಹೂವಿನ ದಳದಲ್ಲಿ ಹಾಲನ್ನು ಹತ್ಕೊಂಡು ಪ್ರೋಕ್ಷಣೆ ಮಾಡಿ, ತದನಂತರ ಧೂಪದೀಪ ನೈವೇದ್ಯ ಎಲ್ಲ ಆದಮೇಲೆ ಆ ಉತ್ತದ ಮಣ್ಣನ್ನು ತೆಗೆದುಕೊಂಡು ನಿಮಗೆ ಚರ್ಮ ವ್ಯಾಧಿಗಳು, ಚರ್ಮದ ಸಮಸ್ಯೆಗಳೆಲ್ಲಿ ಕಾಣಿಸ್ತಾ ಇದೆ ಆ ದೇಹದ ಮೇಲೆ ಲೇಪನ ಮಾಡಿ, ಖಂಡಿತವಾಗಿಯೂ ಇರತಕ್ಕಂತಹ ಚರ್ಮ ವ್ಯಾಧಿಗಳು ದೂರವಾಗುತ್ತೆ. ಯಾರಿಗೆ ಸಂತಾನದ ಅಪೇಕ್ಷೆಗಳಾಗ್ತಾ ಇಲ್ಲ, ಕೆಲಸ ಕಾರ್ಯಗಳು ಈಡೇರುತ್ತಿಲ್ಲ ಅಂತೇಳಿ ಮನಸ್ಸಿಗೆ ದುಃಖವಿದೆಯೋ ಅವರು ಆ ದಿನ ಅರಳಿ ಮರೆ ಕಡೆ ಇರತಕ್ಕಂತಹ ನಾಗರಕಟ್ಟೆಗೆ ಹೋಗಿ ಶಕ್ತಿನುಸಾರವಾಗಿ ಸಂಪೂರ್ಣ ನಾಗರಕಟ್ಟೆಯನ್ನು ಶುಚಿಭೂತವಾಗಿ ಮಾಡಿಸಿಕೊಂಡು ತದನಂತರ ಪಂಚಾಮೃತ ಅಭಿಷೇಕಗಳನ್ನು ಮಾಡಿಕೊಂಡು ನಿಮ್ಮ ಶಕ್ತಿಯನುಸಾರವಾಗಿ ಅಥವಾ ಕ್ಷೀರಾಭಿಷೇಕವನ್ನು ಮಾಡಿ ಭಗವಂತನಿಗೆ ವಿಶೇಷವಾಗಿ ಹೂವಿನ ಅಲಂಕಾರವೋ ನಿಮ್ಮ ಶಕ್ತಿಯನುಸಾರ ವಸ್ತ್ರಗಳನ್ನು ಧಾರಣೆ ಮಾಡಿ ಧೂಪ ದೀಪ ನೈವೇದ್ಯವನ್ನು ಮಾಡಿ ತದನಂತರ ಆ ಸುಬ್ರಹ್ಮಣ್ಯನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ. ಆ ಷಣ್ಮುಗನಲ್ಲಿ ತಮಗೆ ಇರತಕ್ಕಂತಹ ಸಂತಾನ ಪ್ರತಿಬಂಧಕ ದೋಷ ನಿವಾರಣೆ ಆಗಲಿ, ಕ್ಷಿಪ್ರಮೇವ ಉತ್ತಮ ಸಂತಾನವಾಗಲಿ, ಆ ಎಲ್ಲ ರೀತಿಯ ಸಂತಾನವಾದರೆ ಸುಬ್ರಹ್ಮಣ್ಯಕ್ಕೋ ಅಥವಾ ಹತ್ತಿರದಲ್ಲಿರತಕ್ಕಂತಹ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಬಂದು ಶಕ್ತಿಯನುಸಾರವಾಗಿ ನಾನು ಸೇವೆಯನ್ನು ಮಾಡ್ತೇನೆ ಅಂತೇಳಿ ಸಂಕಲ್ಪ ಮಾಡಿ ಖಂಡಿತವಾಗಿಯೂ ಸಂತಾನದ ಸಮಸ್ಯೆ ಇದ್ದವರಿಗೆ ಉತ್ತಮ ಸಂತಾನ ಪ್ರಾಪ್ತವಾಗತ್ತೆ. ಮನಸ್ಸಿನ ಇಷ್ಟೈಶ್ವರ್ಯ ಯಾರು ಈಡೇರಬೇಕು ಅಂತ ಅಂದ್ಕೊಂಡಿರ್ತಾರೋ ಅವರೆಲ್ಲರ ಮನಸ್ಸಿನ ಇಷ್ಟೈಶ್ವರ್ಯ ಈಡೇರುತ್ತೆ. ಜೀವನದಲ್ಲಿ ಬರತಕ್ಕಂತಹ ಅಡೆ ತಡೆಗಳು ದೂರವಾಗುತ್ತೆ. ಇದು ಪ್ರತಿಯೊಬ್ಬ ರಾಶಿಯವರು, ಪ್ರತಿಯೊಬ್ಬ ನಕ್ಷತ್ರದವರು ಈ ವಾರದಲ್ಲಿ ಬರತಕ್ಕಂಥ ಎರಡು ಆಚರಣೆಯನ್ನು ಮಾಡಿ, ಒಂದು ಅಮಾವಾಸ್ಯೆಯೊಂದು, ಇನ್ನೊಂದು ಕುಮಾರ ಷಷ್ಠಿಯೊಂದು. ಖಂಡಿತ ಇಡೀ ಜೀವನ ಸುಂದರವಾಗಿರ್ತಕ್ಕಂಥದ್ದು. ಮೊದಲನೇ ರಾಶಿ ಮೇಷರಾಶಿ. ಮೇಷರಾಶಿಯವರಿಗೆ ಭಗವಂತ ಯಾವ ರೀತಿಯ ಒಳ್ಳೆ ಫಲಗಳನ್ನು ಈ ವಾರ ಕರುಣಿಸಿಕೊಟ್ಟಿದ್ದಾನೆ ಅಂತ ತಿಳಿದುಕೊಳ್ಳೋಣ. ಪ್ರಮುಖವಾಗಿ ಮೇಷರಾಶಿಯವರಿಗೆ ಒಟ್ಟು 14 ಕವಡೆ ಅಂಘಾತ ಬಿದ್ದಿರತಕ್ಕಂಥದ್ದು, ಧನಲಾಭವಿದೆ. ಖಂಡಿತವಾಗಿಯೂ ಮೇಷರಾಶಿಯವರಿಗೆ ಈ ವಾರ ಉತ್ತಮವಾದ ಧನಲಾಭವನ್ನು ಅಪೇಕ್ಷೆ ಮಾಡ್ಬೋದು. ಆಭರಣ ಖರೀದಿ ಯೋಗವೂ ಕೂಡ ಇದೆ. ಮನೆಗೆ ಉಪಯುಕ್ತವಾದ ವಸ್ತುಗಳನ್ನು ಈ ವಾರ ಖರೀದಿ ಮಾಡ್ತೀರಾ? ಖಂಡಿತ ಹೌದು. ಈ ವಾರ ಎಲ್ಲ ರೀತಿಯ ಅನುಕೂಲಗಳನ್ನು, ಎಲ್ಲ ರೀತಿಯ ಅನುಗ್ರಹಗಳನ್ನು ಭಗವಂತ ಮಾಡಿಕೊಟ್ಟಿದ್ದಾನೆ. ವ್ಯಾಪಾರ ವ್ಯವಹಾರದಲ್ಲಿ ಲಾಭವನ್ನು ನೋಡ್ತೀರಾ. ಉತ್ತಮ ಸ್ನೇಹಿತರ ಒಂದಷ್ಟು ಸಹಾಯದಿಂದ ನಿಮ್ಮ ಕೆಲಸದ ಕಾರ್ಯಕ್ಷೇತ್ರದಲ್ಲಿ ಉನ್ನತಿಯನ್ನು ಗಳಿಸ್ಕೊಳ್ತೀರಾ. ಉತ್ತಮ ಕೀರ್ತಿ ಸಂಪಾದನೆ ಮಾಡತಕ್ಕಂಥ ಯೋಗವನ್ನು ಭಗವಂತ ಕರುಣಿಸಿಕೊಟ್ಟಿದ್ದಾನೆ. ಆರೋಗ್ಯದಲ್ಲಿ ಚೇತರಿಕೆಯನ್ನು ಕಾಣ್ತಾರೆ. ಯಾರಿಗೆ ಆರೋಗ್ಯ ಸಮಸ್ಯೆ ಇತ್ತು, ಇಡೀ ಸಂಪೂರ್ಣ ವಾರ ಲವಲವಿಕೆಯಿಂದ ಇದ್ದು ಎಲ್ಲ ರೀತಿ ಲಾಭವನ್ನು ಪ್ರತಿಯೊಬ್ಬರು ಕೂಡ ಪಡೆದುಕೊಳ್ತೀರ. ಖಂಡಿತವಾಗಿಯೂ ಮೇಷರಾಶಿಯವರಿಗೆ ಈ ವಾರ ಶುಭದ ವಾರ.
ಯಾವುದನ್ನೇ ಶುಭವನ್ನು ಪ್ರಾರಂಭಿಸಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಂಡಿದ್ರೆ, ತುಂಬ ದಿನಗಳಿಂದ ಈ ಕೆಲಸವನ್ನು ಮಾಡಿದ್ರೆ ಇರತಕ್ಕಂಥ ಸಮಸ್ಯೆಗಳಿಂದ ಹೊರಗಡೆ ಬರ್ಬೋದು ಅಂತೇಳಿ ನಿಮ್ಮ ತಲೆಯಲ್ಲಿ ಅಂದ್ಕೊಂಡಿದ್ರೆ ಖಂಡಿತ ಈ ವಾರ ಕುಲದೇವರನ್ನ ಪ್ರಾರ್ಥನೆ ಮಾಡ್ಕೊಂಡು ಕೆಲಸವನ್ನು ಶುರು ಮಾಡಿ ಒಳ್ಳೆ ಲಾಭವನ್ನು, ಒಳ್ಳೆ ಯಶಸ್ಸನ್ನು ಈ ವಾರ ನೀವು ಕಾಣುವಂತರಾಗ್ತೀರ. ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಭಗವಂತ ಯಾವ ರೀತಿಯ ಒಳ್ಳೆ ಫಲಗಳನ್ನು ಕರುಣಿಸಿಕೊಟ್ಟಿದ್ದಾನೆ ಅಂತ ತಿಳಿದುಕೊಳ್ಳೋಣ. ಪ್ರಮುಖವಾಗಿ ವೃಷಭ ರಾಶಿಯವರಿಗೆ ಒಟ್ಟು 6 ಕವಡೆ ಅಂಘಾತ ಬಿದ್ದಿರತಕ್ಕಂಥದ್ದು, ಧನಹಾನಿಯಾಗುತ್ತೆ. ಖಂಡಿತವಾಗಿಯೂ ವೃಷಭ ರಾಶಿಯವರಿಗೆ ಈ ವಾರ ಅಷ್ಟು ಪ್ರಶಸ್ತವಾದ ವಾರವಲ್ಲ. ನಾನಾ ರೀತಿಯ ಜನರ ವಿರೋಧ, ನಾನಾ ರೀತಿಯ ಮುಂಗಟ್ಟುಗಳು, ಮನಸ್ತಾಪಗಳು, ಕೆಲಸದಲ್ಲಾಗತಕ್ಕಂಥ ಅಡೆತಡೆಗಳು ಸಂಪೂರ್ಣ ವಾರ ನಿಮ್ಮ ಮನಸ್ಸನ್ನು ಹಾಳು ಮಾಡುತ್ತೆ. ಹಾಗೂ ಸಂಪೂರ್ಣವಾಗಿ ಗೊಂದಲದಿಂದ ಇಡತಕ್ಕಂತಹ ಮನಸ್ಥಿತಿನ ವೃದ್ಧಿ ಮಾಡಿಬಿಡುತ್ತೆ. ಈ ವಾರ ನೀವೆಷ್ಟೇ ಕಷ್ಟಪಟ್ಟು ಪ್ರಯತ್ನವನ್ನು ಪಟ್ಟರೂ ಕೂಡ ಲಾಭ ಖಂಡಿತ ನೀವು ಅಂದ್ಕೊಂಡಿರ್ತಕ್ಕಂಥ ಫಲಕ್ಕಿಂತ ಕಮ್ಮಿ ಸಿಗತಕ್ಕಂಥದ್ದು. ಜನ ಈ ವಾರ ನಿಮ್ಮನ್ನು ವಿರೋಧಿಸ್ತಾರೆ. ನಿಮ್ಮೆಲ್ಲ ತಪ್ಪುಗಳನ್ನು ಈ ವಾರ ಗುರುತಿಸಿ ನಿಮಗಿನ್ನೂ ಕೂಡ ಇಕ್ಕಟ್ಟಿನ ಪರಿಸ್ಥಿತಿ ಸಿಗಾಕತಕ್ಕಂಥ ಸನ್ನಿವೇಶಗಳನ್ನು ಸೃಷ್ಟಿ ಮಾಡ್ತಾರೆ. ಮಾಡ್ತಕ್ಕಂತಹ ಕೆಲಸ ಕಾರ್ಯದ ಕ್ಷೇತ್ರದಲ್ಲೂ ಕೂಡ ಒತ್ತಡ ಈ ವಾರ ಜಾಸ್ತಿ ಇರತಕ್ಕಂಥದ್ದು. ಅಂದುಕೊಂಡಿರ್ತಕ್ಕಂಥ ಎಲ್ಲ ಕೆಲಸ ಕಾರ್ಯದಲ್ಲೂ ಕೂಡ ಮಂದಗತಿ ಸಾಗತಕ್ಕಂಥ ಸನ್ನಿವೇಶಗಳು ಸೃಷ್ಟಿಯಾಗತ್ತೆ. ಹಾಗಾಗಿಯೇ ಎಷ್ಟು ಎಚ್ಚರಿಕೆಯ ಹೆಜ್ಜೆ ಇಡ್ತಿರೋ ವೃಷಭ ರಾಶಿಯವರು ಈ ವಾರ ಅಷ್ಟು ಲಾಭದಾಯಕ. ಕೊಂಚ ಮಟ್ಟಿಗೆ ಎಚ್ಚರಿಕೆ ಹೆಜ್ಜೆಯನ್ನು ತಪ್ಪಿದರೆ ನಷ್ಟವನ್ನು, ಸಂಕಷ್ಟವನ್ನು, ಕಷ್ಟವನ್ನು ಈ ವಾರ ನೋಡುವಂತಾಗ್ತೀರ. ಹಾಗಾಗಿಯೇ ವೃಷಭ ರಾಶಿಯವರು ಆದಷ್ಟು ಜಾಗ್ರತೆಯಿಂದ ಹೆಜ್ಜೆ ಇಡತಕ್ಕ. ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಭಗವಂತ ಯಾವ ರೀತಿಯ ಒಳ್ಳೆ ಫಲಗಳನ್ನು ಕರುಣಿಸಿಕೊಟ್ಟಿದ್ದಾನೆ ಅಂತ ತಿಳಿದುಕೊಳ್ಳೋಣ. ಪ್ರಮುಖವಾಗಿ ಮಿಥುನ ರಾಶಿಯವರಿಗೆ ಒಟ್ಟು 12 ಕವಡೆ ಅಂಘಾತ ಬಿದ್ದಿರತಕ್ಕಂಥದ್ದು. ಕೈಗೊಂಡ ಎಲ್ಲ ಕೆಲಸ ಕಾರ್ಯಗಳ ಮೇಲೆ ಯಥೇಚ್ಛವಾಗಿ ನಿಗಾ ಇಡತಕ್ಕಂಥದ್ದು. ದುಷ್ಟ ಜನರ ಶತ್ರುವಿನ ಬಾಧೆ ಈ ವಾರ ನಿಮಗೆ ಜಾಸ್ತಿ ಇದೆ. ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳನ್ನು ನೀವು ಮಾಡಿಕೊಳ್ಳತಕ್ಕಂಥ ಗೊಂದಲದಿಂದಲೇ ಸಮಸ್ಯೆಗಳನ್ನು ಸೃಷ್ಟಿ ಮಾಡಿಕೊಳ್ತೀರಾ. ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಕೂಡ ಈ ವಾರ ಮನಸ್ಸಿಗೆ ತೃಪ್ತಿ ಇಲ್ಲತಕ್ಕಂಥ ವಾರವಾಗಿರುತ್ತೆ. ನೀವು ಮಾಡಿರ್ತಕ್ಕಂತಹ ಒಂದಷ್ಟು ಕೆಲಸ ಕಾರ್ಯವನ್ನು ಬೇರೆಯವರು ನನ್ನದು ಅಂತೇಳಿ ತೋರಿಸ್ಕೊಳ್ತಕ್ಕಂಥ ಸಮಯ ಈ ವಾರ ಆಗಿರತಕ್ಕಂಥದ್ದು. ಆರೋಗ್ಯದ ಸಮಸ್ಯೆ ಕಾಡಿಸುತ್ತೆ. ಸಂಪೂರ್ಣ ನಿಮ್ಮ ದೇಹ ಈ ವಾರ ನಿಮಗೆ ಸಪೋರ್ಟೇ ಮಾಡತಕ್ಕಂಥದ್ದಲ್ಲ. ಖಂಡಿತ ಈ ವಾರ ಮಿಥುನ ರಾಶಿಯವರಿಗೆ ಕೊಂಚ ಮಟ್ಟಿಗೆ ಅಶುಭದ ವಾರ, ಎಚ್ಚರಿಕೆಯಿಂದ ಇರತಕ್ಕಂಥ ವಾರ.
ಎಷ್ಟೇ ಕಷ್ಟಪಟ್ಟರೂ ಕೂಡ ಈ ವಾರ ಲಾಭ ಗಳಿಸ್ತೀರಾ, ಆದರೆ ಆ ಲಾಭ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ಸ್ ಆಗೋದಿಲ್ಲ. ಅಂದರೆ ಲಾಭ ನಿಮಗೆ ತೃಪ್ತಿ ತರಿಸೋದಿಲ್ಲ. ಮತ್ತಿನ್ನೇನೋ ಬೇಕಾಗಿತ್ತು, ಮತ್ತಿನ್ನೇನೋ ಗಳಿಸ್ಬೇಕಾಗಿತ್ತು ಎಂಬ ಮನಸ್ಥಿತಿಯಲ್ಲಿರುವಂತರಾಗ್ತೀರಿ. ಈ ವಾರ ನೀವೇನೇ ಅಂದ್ಕೊಂಡ್ರೂ ಕೂಡ ಗಳಿಸತಕ್ಕಂಥ ಪ್ರಮಾಣ ಕೂಡ ಕಮ್ಮಿ ಇರುತ್ತೆ. ಕುಟುಂಬದೊಂದಿಗೆ ಸಣ್ಣ ಪುಟ್ಟ ವಿಚಾರಕ್ಕೂ ಕೂಡ ಮನಸ್ತಾಪವನ್ನು ಜಾಸ್ತಿ ಮಾಡ್ಕೊಳ್ತೀರಾ. ಹಾಗಾಗಿ ಕೊಂಚ ಮಟ್ಟಿಗೆ ತಾಳ್ಮೆಯನ್ನು ಈ ವಾರ ಜಾಸ್ತಿ ರೂಢಿಸ್ಕೊಂಡ್ರೆ ಲಾಭವನ್ನು ಕೂಡ ಜಾಸ್ತಿ ಪಡೆಯುವಂತರಾಗ್ತೀರಿ. ಮುಂದಿನ ರಾಶಿ ಕಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಯಾವ ರೀತಿಯ ಒಳ್ಳೆ ಫಲಗಳನ್ನು ಭಗವಂತ ಕರುಣಿಸಿಕೊಟ್ಟಿದ್ದಾನೆ ಅಂತ ಹೇಳಿ ತಿಳಿದುಕೊಳ್ಳೋಣ. ಪ್ರಮುಖವಾಗಿ ಕಟಕ ರಾಶಿಯವರಿಗೆ ಒಟ್ಟು 15 ಕವಡೆ ಅಂಘಾತ ಬಿದ್ದಿರತಕ್ಕಂಥದ್ದು, ಒಟ್ಟು 15 ಕವಡೆ ಅಂಘಾತ ಬಿದ್ದಿರತಕ್ಕಂಥದ್ದು. ಮಾಡತಕ್ಕಂತಹ ಕೆಲಸ ಕಾರ್ಯಗಳಲ್ಲಿ ಅಲ್ಪ ಜಯವನ್ನು ಗಳಿಸ್ಕೊಳ್ತೀರ. ಕಟಕ ರಾಶಿಯವರಿಗೆ ಈ ವಾರ ಚಾಲೆಂಜಿಂಗ್ ವಾರ, ಪರಿಶ್ರಮದ ವಾರ ಹಾಗೂ ಕೊಂಚ ಮಟ್ಟಿಗೆ ಚಿಂತೆಯಿಂದ ಕೂಡಿರತಕ್ಕಂಥ ವಾರವಾಗುತ್ತೆ. ಈ ವಾರ ನಿಮಗೆ ನಾನಾ ರೀತಿಯ ಗೊಂದಲಗಳು ತಲೆಗೊಕ್ಕತಕ್ಕಂಥದ್ದು. ಎಷ್ಟು ಕಷ್ಟಪಟ್ಟು ದುಡಿತೀರೋ ಅಷ್ಟು ಲಾಭವನ್ನು ಈ ವಾರ ಗಳಿಸ್ತೀರಾ. ಖಂಡಿತ ಈ ವಾರ ಲಕ್ ನಿಮಗೆ ವರ್ಕೌಟ್ ಆಗತಕ್ಕಂಥದ್ದು ಕಷ್ಟವಿದೆ. ಖಂಡಿತ ಈ ವಾರ ಲಕ್ ವರ್ಕೌಟ್ ಆಗತಕ್ಕಂಥದ್ದು ಕಷ್ಟವಿದೆ. ಎಷ್ಟು ಕಷ್ಟಪಟ್ಟೋ ಇಷ್ಟಪಟ್ಟೋ ಈ ವಾರ ಪರಿಶ್ರಮದಿಂದ ಕೆಲಸ ಮಾಡ್ತೀರಾ ಅಷ್ಟು ಲಾಭವನ್ನು ನೋಡ್ತೀರಾ. ಇಲ್ಲದಿದ್ದರೆ ಸಂಪೂರ್ಣ ವಾರ ಗೊಂದಲದಿಂದ ಹಾಗೂ ವಿಪರೀತವಾದ ಕಷ್ಟದಿಂದ ನಡೆಸ್ಕೊಂಡು ಹೋಗತಕ್ಕಂಥ ಸನ್ನಿವೇಶಗಳು ಸೃಷ್ಟಿಯಾಗತ್ತೆ. ಹಿಂಜರಿಕೆ ಬೇಡ, ಭಯ ಬೇಡ. ಎಷ್ಟು ಕಷ್ಟಪಟ್ಟು ದುಡ್ದಿದ್ರೋ ಭಗವಂತ ಅದಕ್ಕಿಂತ ಕೊಂಚ ಮಟ್ಟಿಗೆ ಲಾಭವನ್ನು ವಾರದ ಅಂತ್ಯಭಾಗದಲ್ಲಿ ಸೇರಿಸ್ಕೊಟ್ಟಿರ್ತಾರೆ. ಆದರೆ ಕೆಲಸ ಮಾಡತಕ್ಕಂಥ ಕರ್ತವ್ಯ ನಿಮ್ಮದಾಗಿರಬೇಕು ಅಂತ. ಖಂಡಿತ ಈ ವಾರ ಕಟಕ ರಾಶಿಯವರಿಗೆ ಮಿಶ್ರ ಫಲದ ಅಪೇಕ್ಷೆವಾಗಿರತಕ್ಕಂಥ ವಾರವಾಗಿದೆ. ಕಷ್ಟ ಎಷ್ಟು ಪಡ್ತೀರೋ ಅಷ್ಟು ಲಾಭವನ್ನು ನೋಡ್ತೀರಾ, ಎಷ್ಟು ಶ್ರದ್ಧೆಯಿಂದ ಕೆಲಸ ಮಾಡ್ತೀರೋ ಅಷ್ಟು ಉನ್ನತಿಯನ್ನು ಕಾಣ್ತೀರ. ಹಾಗಾಗಿ ಕಷ್ಟಪಟ್ಟೋ ಇಷ್ಟಪಟ್ಟೋ ಶ್ರದ್ಧೆಯಿಂದ ಕೆಲಸ ಮಾಡಿ ಲಾಭ ಕಟ್ಟಿಟ್ಟುತ್ತೆ. ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿಯವರಿಗೆ ಭಗವಂತ ಯಾವ ರೀತಿಯ ಒಳ್ಳೆ ಫಲಗಳನ್ನು ಕರುಣಿಸಿಕೊಟ್ಟಿದ್ದಾನೆ ಅಂತ ತಿಳ್ಕೊಳ್ಳೋಣ. ಪ್ರಮುಖವಾಗಿ ಸಿಂಹರಾಶಿಯವರಿಗೆ ಒಟ್ಟು 14 ಕವಡೆ ಅಂಘಾತ ಬಿದ್ದಿರತಕ್ಕಂಥದ್ದು, ಧನಲಾಭವಿದೆ. ಖಂಡಿತವಾಗಿಯೂ ಸಿಂಹರಾಶಿಯವರಿಗೆ ಈ ವಾರ ಉತ್ತಮ ಧನಲಾಭವಿರತಕ್ಕಂಥದ್ದು. ನಿಮ್ಮ ಶಾರೀರದಲ್ಲಿರತಕ್ಕಂತಹ ಒಂದಷ್ಟು ನ್ಯೂನತೆಗಳು, ಸಮಸ್ಯೆಗಳು ದೂರವಾಗತ್ತೆ. ಆರೋಗ್ಯದ ವೃದ್ಧಿಯನ್ನು ಕಾಡ್ತೀರಾ. ಮಾಡ್ತಕ್ಕಂತಹ ವ್ಯಾಪಾರ, ವ್ಯವಹಾರ, ಉದ್ಯೋಗದಲ್ಲೂ ಕೂಡ ಲಾಭವನ್ನು ಕಾಣುವಂತರಾಗ್ತೀರಾ. ಪ್ರಮುಖವಾಗಿ ಮನೆಗೆ ಉಪಯುಕ್ತವಾದ ಸಹಿತವಾಗಿ ಐಷಾರಾಮಿ ವಸ್ತುಗಳನ್ನು ಖರೀದಿ ಮಾಡತಕ್ಕಂಥ ಯೋಗವನ್ನು ಭಗವಂತ ಈ ವಾರ ನಿಮಗೆ ಕರುಣಿಸಿಕೊಟ್ಟಿದ್ದಾನೆ. ಆಸ್ತಿ ಸಂಬಂಧಪಟ್ಟಂತಹ ವ್ಯಾಜ್ಯಗಳು ದೂರವಾಗತಕ್ಕಂಥದ್ದು. ಮನೆಯಲ್ಲಿ ಮನಸ್ಸಲ್ಲಿ ಶಾಂತಿ ಸಹಿತವಾಗಿ ನೆಮ್ಮದಿ ನೆಲೆಸತಕ್ಕಂಥ ವಾರವಾಗಿರುತ್ತೆ ಸಿಂಹರಾಶಿಯವರಿಗೆ. ಖಂಡಿತ ಸಿಂಹರಾಶಿಯವರಿಗೆ ಈ ವಾರ ಪ್ರಶಸ್ತವಾದ ವಾರ, ಶುಭವಾರ. ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಯಾವ ರೀತಿಯ ಫಲಗಳನ್ನು ಭಗವಂತ ಕರುಣಿಸಿಕೊಟ್ಟಿದ್ದಾನೆ ಅಂತೇಳಿ ತಿಳಿದುಕೊಳ್ಳೋಣ. ಪ್ರಮುಖವಾಗಿ ಕನ್ಯಾ ರಾಶಿಯವರಿಗೆ ಒಟ್ಟು 8 ಕವಡೆ ಅಂಘಾತ ಬಿದ್ದಿರತಕ್ಕಂಥದ್ದು, ವೈರಿಯ ವಿರುದ್ಧ ಜಯತ್ವ ಪ್ರಾಪ್ತವಾಗತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ. ಖಂಡಿತವಾಗಿಯೂ ಈ ವಾರ ನಿಮ್ಮ ವೈರಿಗಳನ್ನು ಮಣಿಸುವಂತರಾಗ್ತೀರ. ಉತ್ತಮವಾದಂತಹ ಧನಲಾಭವಾಗತ್ತೆ, ಮಾನಲಾಭವಾಗತಕ್ಕಂಥದ್ದು. ಅಂದರೆ ಒಳ್ಳೆ ಕೀರ್ತಿನ ಸಂಪಾದನೆ ಮಾಡ್ತೀರ ನೀವು ಈ ಸಮಾಜದಲ್ಲಿ. ವ್ಯಾಪಾರ ವ್ಯವಹಾರದಲ್ಲಿ ಲಾಭವನ್ನು, ಕೀರ್ತಿಯನ್ನು ಅಪೇಕ್ಷೆ ಮಾಡುವಂತರಾಗ್ತೀರಾ. ಎಲ್ಲ ರೀತಿಯ ತೊಂದರೆಗಳು, ತಾಪತ್ರಗಳು ಈ ವಾರ ದೂರವಾಗತಕ್ಕಂಥದ್ದು. ಪ್ರಮುಖ ನಿಮ್ಮ ಮನಸ್ಸಿನ ಮಾತನ್ನು ಈ ವಾರ ಕೇಳುವಂತರಾಗಿ ಕನ್ಯಾ ರಾಶಿಯವರಿಗೆ ಖಂಡಿತ ಲಾಭ ದ್ವಿಗುಣವಾಗತಕ್ಕಂಥದ್ದು. ಮನಸ್ಸು ಹೇಳ್ತಿರುತ್ತೆ ಕೆಲಸವನ್ನು ಮಾಡು, ನಿನಗೆ ಲಾಭ ತರುತ್ತೆ, ಭವಿಷ್ಯದಲ್ಲಿ ಒಳ್ಳೆ ಹೆಸರನ್ನು ಅಂದರೆ ಕೀರ್ತಿನ ತರುವಂತಾಗತ್ತೆ ಅಂತ. ಆ ಕೆಲಸವನ್ನು ಮಾಡಿ, ಆ ಕೆಲಸದಲ್ಲಿ ಶ್ರದ್ಧೆಯಿಂದ ಮಾಡಿ, ಅನುಮಾನವೇ ಬೇಡ. ಅದು ಲಾಭ ಬರುತ್ತೋ ನಷ್ಟವಾಗುತ್ತೋ ಸೆಕೆಂಡ್ರಿ. ಮನಸ್ಸು ಹೇಳ್ತಾ ಇದೆ, ನನ್ನ ಆತ್ಮಸಾಕ್ಷಿ ಹೇಳ್ತಾ ಇದೆ, ಆ ಕೆಲಸವನ್ನು ನಾನು ಮಾಡಬೇಕು ಅಂತ. ಆ ನಿಟ್ಟಿನಲ್ಲಿ ಮುಂದುವಂತರಾಗಿ ಖಂಡಿತ ಭಗವಂತನ ಅನುಗ್ರಹದಿಂದ ಈ ವಾರದ ಅಂತ್ಯಭಾಗದಲ್ಲೇ ಒಳ್ಳೆ ಲಾಭವನ್ನು, ಯಶಸ್ಸನ್ನು ನೀವು ಪಡೆದುಕೊಳ್ಳುವಂತರಾಗ್ತೀರ. ಈ ಸಂಪೂರ್ಣ ವಾರ ಎಲ್ಲ ರೀತಿಯ ಅನುಕೂಲಗಳನ್ನು ಭಗವಂತ ಕರುಣಿಸಿಕೊಟ್ಟಿರ್ತಾಗಿರ್ತದೆ. ಮನೆಯಲ್ಲಿರತಕ್ಕಂತಹ ಸಣ್ಣ ಪುಟ್ಟ ವ್ಯಾಜ್ಯಗಳು ಕೂಡ ಕನ್ಯಾ ರಾಶಿಯವರು ದೂರ ಮಾಡ್ಕೊಳ್ತಕ್ಕಂಥ ಒಂದಷ್ಟು ಅವಕಾಶವನ್ನು ಭಗವಂತ ಕರುಣಿಸಿದ್ದಾನೆ. ಅದನ್ನು ಸರಿಯಾಗಿ ಸದುಪಯೋಗ ಪಡಿಸ್ಕೊಳ್ಳಿ. ಖಂಡಿತ ಮನೆಯಲ್ಲಿ ಧನಾತ್ಮಕ ಶಕ್ತಿ ವೃದ್ಧಿ ಆಗುತ್ತೆ. ಹಾಗೆಯೇ ನಿಮ್ಮ ಮನಸ್ಸು ಕೂಡ ಸಂತೋಷದಿಂದ ಇನ್ನು ಯಥೇಚ್ಛವಾಗಿ ಕೆಲಸ ಕಾರ್ಯವನ್ನು ಮಾಡಬೇಕು ಅಂಥೇಳಿ ಖುಷಿಯಿಂದ ಇರತಕ್ಕಂಥ ವಾತಾವರಣ ಕೂಡ ಸೃಷ್ಟಿಯಾಗುತ್ತೆ. ಕನ್ಯಾ ರಾಶಿಯವರಿಗೆ ಈ ವಾರ ಪ್ರಶಸ್ತವಾದ ವಾರ ಖಂಡಿತ ಹೌದು. ಮುಂದಿನ ರಾಶಿ ತುಲಾರಾಶಿ. ತುಲಾರಾಶಿಯವರಿಗೆ ಭಗವಂತ ಯಾವ ರೀತಿಯ ಫಲವನ್ನು ಕರುಣಿಸಿಕೊಟ್ಟಿದ್ದಾನೆ ಅಂತ ಹೇಳಿ ತಿಳಿದುಕೊಳ್ಳೋಣ.
ಪ್ರಮುಖವಾಗಿ ತುಲಾರಾಶಿಯವರಿಗೆ ಒಟ್ಟು 11 ಕವಡೆ ಅಂಘಾತ ಬಿದ್ದಿರತಕ್ಕಂಥದ್ದು, ಕಷ್ಟ ಉಂಟು. ತುಲಾರಾಶಿಯವರಿಗೆ ಈ ವಾರ ಸ್ವಲ್ಪ ಮಟ್ಟಿಗೆ ಕಷ್ಟವಿರುತ್ತದೆ. ನಾನಾ ರೀತಿಯ ಜನರ ವಿರೋಧಗಳು, ಮನಸ್ತಾಪಗಳು, ಧನಹಾನಿ, ಮಾನಹಾನಿ ಈ ವಾರ ಯಥೇಚ್ಛವಾಗತಕ್ಕಂಥದ್ದು ತುಲಾರಾಶಿಯವರಿಗೆ. ಅಂದ್ಕೊಂಡೇ ಇರೋದಿಲ್ಲ. ಈ ವಿಚಾರದಲ್ಲಿ ನಿಮಗೆ ಸಮಸ್ಯೆ ಬರುತ್ತೆ, ಇಂತಿಷ್ಟು ವಿಚಾರದಲ್ಲಿ ಜನರು ನಿಮ್ಮನ್ನ ದೂಷಿಸ್ತಾರೆ ಅಂತ ಎಲ್ಲ ಸಮಸ್ಯೆಗಳಲ್ಲಿ ಸಿಕ್ಕಿ ಹಾಕಿಕೊಳ್ಳತಕ್ಕಂಥ ಚಾನ್ಸಸ್ಗಳಿರುತ್ತೆ. ನೀವು ಕೆಲಸ ಮಾಡತಕ್ಕಂಥ ಕಾರ್ಯಕ್ಷೇತ್ರದಲ್ಲೂ ಕೂಡ ಕೆಟ್ಟ ಹೆಸರು ಸಂಪಾದನೆ ಮಾಡತಕ್ಕಂಥ ಸನ್ನಿವೇಶಗಳು ಸೃಷ್ಟಿಯಾಗತಕ್ಕಂಥದ್ದು ಈ ವಾರ. ಏನೇ ಅಂದ್ಕೊಂಡ್ರೂ ಕೂಡ ಈಡೇರತಕ್ಕಂಥ ವಿಚಾರದಲ್ಲಿ ಲಾಭವೂ ಇಲ್ಲದೆ ನಷ್ಟವೂ ಇಲ್ಲದೆ ಮಧ್ಯಮ ಸ್ಥಿತಿಯಲ್ಲಿ ಓಡಾಡತಕ್ಕಂಥ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ಎಷ್ಟೇ ಕಷ್ಟಪಟ್ಟರೂ ಕೂಡ ಈ ವಾರ ನಿಮ್ಮ ಹಿತೈಷಿಗಳು ಹೊಂದಿಸ್ಕೊಂಡಿರತಕ್ಕಂತಹ ನಿಮ್ಮೊಂದಷ್ಟು ಶತ್ರುಗಳು ನಿಮ್ಮ ವಿರುದ್ಧ ಅಪಪ್ರಚಾರವನ್ನು ಮಾಡುವಂತರಾಗ್ತಾರೆ. ನಾನಾ ರೀತಿಯ ಚುಚ್ಚುನುಡಿಗಳು ನಿಮ್ಮ ಕಿವಿಗೆ ಕೇಳಿಸಿ ಇಷ್ಟೇನಾ ಜನರು ಅಥವಾ ಈಗೇನಾ ಬದುಕಬೇಕು ಅಂಥೇಳಿ ನಿಮಗೆ ನೀವೇ ಬೇಜಾರನ್ನ ಮನಸ್ಸಿನಲ್ಲಿ ತಂದುಕೊಳ್ತೀರ. ಖಂಡಿತ ಈ ವಾರ ತುಲಾರಾಶಿಯವರಿಗೆ ಅಷ್ಟು ಲಾಭದಾಯಕ ವಾರವಾಗಲ್ಲ, ಕಷ್ಟವೋ ನಷ್ಟದಿಂದ ಕೂಡಿರತಕ್ಕಂಥ ವಾರವಾಗುತ್ತೆ. ಆದರೆ ಎಷ್ಟು ಕಷ್ಟ ಬಂದರೂ ಪರವಾಗಿಲ್ಲ, ನಾನು ಶ್ರದ್ಧೆಯಲ್ಲೇ ಕೆಲಸವನ್ನು ಮಾಡ್ತೇನೆ ಅಂದರೆ ಶ್ರದ್ಧೆ ಇಟ್ಕೊಂಡೆ ಕೆಲಸವನ್ನು ಮಾಡ್ತೇನೆ, ನನ್ನ ಕೆಲಸ ನಾನು ಉತ್ತರವಾಗಿ ಸಿಗತಕ್ಕಂಥದ್ದು ಅಂತೇಳಿ ಮುನ್ನುಗ್ಗಿದ್ರೆ ವಾರದ ಅಂತ್ಯಭಾಗದಲ್ಲಿ ಖಂಡಿತವಾಗಿಯೂ ಒಂದಿಷ್ಟು ಲಾಭವನ್ನು ನೀವು ಗಳಿಸ್ತೀರ. ತುಲಾರಾಶಿಯವರು ಈ ವಾರ ಎಚ್ಚರಿಕೆ ವಾರವಾಗಿರುತ್ತೆ. ಆದಷ್ಟು ಜೋಪಾನವಾಗಿ ಬುದ್ಧಿವಂತಿಕೆಯನ್ನು ಉಪಯೋಗಿಸಿಕೊಂಡು ಈ ವಾರವನ್ನು ನಡೆಸ್ಕೊಂಡು ಹೋದರೆ ಖಂಡಿತ ಈ ವಾರ ಲಾಭದಾಯಕ ವಾರವಾಗಿ ಪರಿವರ್ತನೆಗೊಳ್ಳತಕ್ಕಂಥದ್ದು. ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಯಾವ ರೀತಿಯ ಒಳ್ಳೆ ಫಲಗಳನ್ನು ಭಗವಂತ ಕರುಣಿಸಿಕೊಟ್ಟಿದ್ದಾನೆ ಅಂತ ತಿಳ್ಕೊಳ್ಳೋಣ. ಪ್ರಮುಖವಾಗಿ ವೃಶ್ಚಿಕ ರಾಶಿಯವರಿಗೆ ಒಟ್ಟು 16 ಕವಡೆ ಅಂಘಾತ ಬಿದ್ದಿರತಕ್ಕಂಥದ್ದು, ಅಪವಾದದ ಭಯವಿದೆ. ವೃಶ್ಚಿಕ ರಾಶಿಯವರಿಗೆ ಈ ವಾರ ಅಪವಾದಗಳು ಬರುತ್ತೆ. ನಿಮ್ಮ ಮಾನಕ್ಕಾಗಿರ್ಬೋದು ಅಥವಾ ಕೆಲಸ ಕಾರ್ಯದ ಕ್ಷೇತ್ರದಲ್ಲಾಗಿರ್ಬೋದು, ಈ ವ್ಯಕ್ತಿ ಈ ರೀತಿ, ಈ ವ್ಯಕ್ತಿ ಈ ರೀತಿ ನಡ್ಕೊಳ್ತಾ ಇದ್ದಾರಂತೆ, ಈ ವ್ಯಕ್ತಿ ಸರಿ ಇಲ್ವಂತೆ ಎಂಬ ಅಪನಿಂದನೆಗಳು ವೃಶ್ಚಿಕ ರಾಶಿಯವರಿಗೆ ಈ ವಾರ ಬರತಕ್ಕಂಥದ್ದು. ಖಂಡಿತ ಈ ವಾರ ನಾನಾ ರೀತಿಯ ತೊಂದರೆಗಳು, ಮನಸ್ಸಿಗೆ ಆಗತಕ್ಕಂಥ ಒಂದಷ್ಟು ನೋವುಗಳು ಸಂಪೂರ್ಣ ವಾತಾವರಣವನ್ನು ಗೊಂದಲದಿಂದ ಕೂಡಿರತಕ್ಕಂಥದ್ದು ಮಾಡಿಬಿಡುತ್ತೆ. ಎಷ್ಟೇ ಕಷ್ಟಪಟ್ಟರೂ ಕೂಡ ಈ ವಾರ ಸಂಪೂರ್ಣವಾಗಿ ಒಂದಷ್ಟು ಲಾಭದಾಯಕವಲ್ಲದೆ ನಷ್ಟದ ವಾರವಾಗಿ ಕೂಡಿರತಕ್ಕಂಥದ್ದು. ಕಷ್ಟಪಟ್ಟಷ್ಟೇ ಈ ವಾರ ಲಾಭ. ನಿಮ್ಮ ಆತ್ಮೀಯರೇ ಈ ವಾರ ನಿಮ್ಮನ್ನ ಮೂರ್ಖನರಾಗಿ ಮಾಡಿ ತಪ್ಪು ದಾರಿಗಳನ್ನು ತಿಳಿಸ್ತಾರೆ ವೃಶ್ಚಿಕ ರಾಶಿಯವರಿಗೆ.
ಎಷ್ಟು ಎಚ್ಚರಿಕೆ ಹೆಜ್ಜೆ ಇಡ್ತೀರೋ ಅಷ್ಟು ಲಾಭ. ನಿಮ್ಮ ಆತ್ಮೀಯರೇ ನಿಮಗೆ ಈ ವಾರ ಮೋಸ ಮಾಡತಕ್ಕಂಥ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ, ಮೋಸಗೊಳಗಾಗ್ತೀರಾ. ನಾನಾ ರೀತಿಯ ಚಿಂತೆಗಳು, ನಾನಾ ರೀತಿಯ ಒಂದಷ್ಟು ಮಾನಸಿಕ ಒತ್ತಡಗಳು ಈ ವಾರ ನಿಮಗೆ ಯಥೇಚ್ಛವಾಗಿ ಬಾಧಿಸತಕ್ಕಂಥದ್ದು. ನಿಮ್ಮ ಆರೋಗ್ಯದ ಮೇಲೆ ಅದು ಪರಿಣಾಮ ಬೀರಿ ಆರೋಗ್ಯದಲ್ಲಿ ವ್ಯತ್ಯಾಸ ಆಗತಕ್ಕಂಥ ಚಾನ್ಸಸ್ ಕೂಡ ಇರುತ್ತೆ ವೃಶ್ಚಿಕ ರಾಶಿಯವರಿಗೆ. ಸಂಪೂರ್ಣ ವಾರ ಗೊಂದಲದಿಂದ, ನಷ್ಟದಿಂದ ಕೂಡಿರತಕ್ಕಂಥದ್ದಾಗಿದೆ. ಎಷ್ಟು ಎಚ್ಚರಿಕೆ ಹೆಜ್ಜೆ ಇಡ್ತೀರೋ, ಎಷ್ಟು ತಾಳ್ಮೆಯಿಂದ ಕೆಲಸ ಕಾರ್ಯಗಳಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ತೀರೋ ಅಷ್ಟು ಜೀವನ ಸುಂದರವಾಗಿರತಕ್ಕಂಥದ್ದು. ನೀವು ತೆಗೆದುಕೊಳ್ಳತಕ್ಕಂತಹ ಒಂದು ಸಣ್ಣ ತಪ್ಪು ನಿರ್ಧಾರ ನಿಮ್ಮ ಜೀವನವನ್ನು ಎಷ್ಟೋ ವರ್ಷ ಹಿಂದಕ್ಕೆ ಇಡತಕ್ಕಂಥದ್ದಾಗತ್ತೆ, ಅಥವಾ ಲಕ್ಷಾಂತರ ರೂಪಾಯಿ ಕಳೆದುಕೊಳ್ಳತಕ್ಕಂಥ ಸನ್ನಿವೇಶಗಳನ್ನು ಸೃಷ್ಟಿ ಮಾಡುತ್ತೆ. ಹಾಗಾಗಿಯೇ ಎಷ್ಟು ಎಚ್ಚರಿಕೆಯನ್ನು ನೀವು ತಾಳಬಹುದು, ಎಷ್ಟು ಸ್ವಲ್ಪ ಐಡಿಯಾಲಜಿಗಳನ್ನು ಯೂಸ್ ಮಾಡಿಕೊಂಡು ಸ್ವಲ್ಪ ಥಿಂಕ್ ಮಾಡಿ ಮುಂದುವರಿಯೋಕ್ಕೆ ಸಾಧ್ಯವೋ, ಬುದ್ಧಿವಂತಿಕೆಯನ್ನು ಉಪಯೋಗಿಸ್ಕೊಂಡು ಅಷ್ಟು ಮುಂದುವರಿ ವೃಶ್ಚಿಕ ರಾಶಿಯವರು. ಇಲ್ಲ ನಷ್ಟ ಕಟ್ಟಿಟ್ಟ ಬುತ್ತಿ. ಮುಂದಿನ ರಾಶಿ ಧನುಸ್ಸು ರಾಶಿ. ಧನುರಾಶಿಯವರಿಗೆ ಭಗವಂತ ಯಾವ ರೀತಿಯ ಒಳ್ಳೆ ಫಲಗಳನ್ನು ಕರುಣಿಸಿಕೊಟ್ಟಿದ್ದಾನೆ ಅಂಥೇಳಿ ತಿಳಿದುಕೊಳ್ಳೋಣ. ಪ್ರಮುಖವಾಗಿ ಧನುರಾಶಿಯವರಿಗೆ ಒಟ್ಟು 15 ಕವಡೆ ಅಂಘಾತ ಬಿದ್ದಿರತಕ್ಕಂಥದ್ದು, ಅಪಜಯವಿದೆ. ಧನುರಾಶಿಯವರಿಗೆ ಈ ವಾರ ಸ್ವಲ್ಪ ಮಟ್ಟಿಗಾದರೂ ಕೂಡ ಅಪಜಯ ಕಾಡಿಸತಕ್ಕಂಥದ್ದು. ಈ ವಾರ ನೀವು ಅಂದುಕೊಂಡಿರತಕ್ಕಂತಹ ಕೆಲಸ ಕಾರ್ಯಗಳು ಮಂದಗತಿಯಿಂದ ಸಾಗತಕ್ಕಂಥ ವಾತಾವರಣ ಸೃಷ್ಟಿಯಾಗುತ್ತೆ. ಅಧಿಕವಾದ ಖರ್ಚಾಗತಕ್ಕಂಥದ್ದು, ಕೆಲಸ ಕಾರ್ಯದ ಕ್ಷೇತ್ರದಲ್ಲಿ ಅತೀವಾದ ಅಡೆತಡೆಗಳು ನಿಮ್ಮನ್ನು ಬಾಧಿಸುವಂತಾಗತ್ತೆ. ಎಷ್ಟೇ ಕಷ್ಟಪಟ್ಟರೂ ಕೂಡ ಈ ವಾರ ಲಾಭ ಕಮ್ಮಿ. ನಿಮ್ಮ ಆತ್ಮೀಯರೇ ನಿಮ್ಮನ್ನು ವಿರೋಧಿಸತಕ್ಕಂತಹ ಸನ್ನಿವೇಶಗಳು ಸೃಷ್ಟಿಯಾಗತ್ತೆ. ಎಷ್ಟೇ ಕಷ್ಟಪಟ್ಟರೂ ಕೂಡ ಈ ವಾರ ಲಾಭ ಸಿಕ್ಕಿದ್ರೂ ಕೂಡ ಮನಸ್ತೃಪ್ತಿಯಾಗಿ ಇರತಕ್ಕಂಥ ಸನ್ನಿವೇಶಗಳಿರೋದೇ ಇಲ್ಲ. ಖಂಡಿತ ಈ ವಾರ ಧನಸ್ಸು ರಾಶಿಯವರಿಗೆ ಕೊಂಚ ಮಟ್ಟಿಗಾದರೂ ಕಹಿಯ ವಾರ ಹಾಗೂ ಕಷ್ಟದ ವಾರವಾಗಿರುತ್ತೆ. ಹಾಗಾಗಿಯೇ ಎಚ್ಚರಿಕೆಯನ್ನು ಹೆಜ್ಜೆಡಿ ಲಾಭ ಖಂಡಿತ ವಾರದ ಅಂತ್ಯಭಾಗದಲ್ಲಿ ಸಿಕ್ಕೇ ಸಿಗುತ್ತೆ. ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿಯವರಿಗೆ ಭಗವಂತ ಯಾವ ರೀತಿಯ ಒಳ್ಳೆ ಫಲಗಳನ್ನು ಅಪೇಕ್ಷೆ ಮಾಡಿಕೊಟ್ಟಿದ್ದಾನೋ ಅಂತ ತಿಳಿದುಕೊಳ್ಳೋಣ. ಪ್ರಮುಖವಾಗಿ ಮಕರ ರಾಶಿಯವರಿಗೆ ಒಟ್ಟು 12 ಕವಡೆ ಅಂಘಾತ ಬಿದ್ದಿರತಕ್ಕಂಥದ್ದು, ಜಾಗ್ರತೆಯಿಂದಿರತಕ್ಕಂಥದ್ದು, ಕೊಂಚ ಮಟ್ಟಿಗೆ ಮೈ ಮರೆತರೂ ಕಷ್ಟ ಕಟ್ಟಿಟ್ಟ ಬುತ್ತಿ ಜೋಕಿ. ಎಷ್ಟು ಜಾಗ್ರತೆ ಹೆಜ್ಜೆ ಇಡ್ತಿರೋ ಮಕರ ರಾಶಿಯವರಿಗೆ ಅಷ್ಟು ಈ ವಾರ ಲಾಭ.
ಸ್ವಲ್ಪ ಮಟ್ಟಿಗಾದರೂ ಜಾಗ್ರತೆಯನ್ನು ತಪ್ಪಿದರೆ ಕಷ್ಟ ಸಂಕಷ್ಟ ಜಾಸ್ತಿ ನಿಮಗೆ ಕಾಡಿಸತಕ್ಕಂಥದ್ದು. ಅತೀವಾದ ಆತ್ಮವಿಶ್ವಾಸ ನಿಮ್ಮನ್ನು ಮೂಲೆಗುಂಪಾಗುವಂತೆ ಮಾಡುತ್ತೆ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು ಸಂಪೂರ್ಣ ವಾರ ನಿಶಕ್ತರಾಗಿ ಕೆಲಸ ಕಾರ್ಯದಲ್ಲಿ ಆಕ್ಟಿವ್ ಇಲ್ಲದೆ ಇರತಕ್ಕಂಥ ಸನ್ನಿವೇಶಗಳನ್ನು ಸೃಷ್ಟಿ ಮಾಡುತ್ತೆ. ಕುಟುಂಬದೊಂದಿಗೆ ಸಣ್ಣ ಪುಟ್ಟ ಹಾಕತಕ್ಕಂಥ ಒಂದಷ್ಟು ಘರ್ಷಣೆಗಳು, ಮಾತಿನ ಚಕಮಕಿ ಮನಸ್ಸಿಗೆ ಬೇಜಾರಾಗತಕ್ಕಂಥದ್ದಾಗತ್ತೆ. ಅಪನಿಂದನೆಗಳು, ಒಂದಷ್ಟು ಬೇರೆಯವರ ಚುಚ್ಚು ಮಾತುಗಳು ಮನಸ್ಸನ್ನು ಬೇಜಾರಾಗತಕ್ಕಂಥ ಸನ್ನಿವೇಶಗಳನ್ನು ಸೃಷ್ಟಿ ಮಾಡುತ್ತೆ. ಆದರೆ ಮನೆಯಲ್ಲಿ ಎಷ್ಟೇ ಜಗಳ, ಎಷ್ಟೇ ಜಂಜಾಟವಿದ್ದರೂ ಬರತಕ್ಕಂಥ ಸಮಸ್ಯೆಗಳನ್ನು ಇಡೀ ಸಂಪೂರ್ಣ ಕುಟುಂಬ ನಿಂತು ಎದುರಿಸ್ತಾ ಇರತಕ್ಕಂಥ ಸನ್ನಿವೇಶಗಳು ನೋಡಿ ಮನಸ್ಸಿಗೆ ಏನೋ ವಿಧವಾದಂತಹ ಒಂದು ನೆಮ್ಮದಿ ಸಿಗತಕ್ಕಂಥದ್ದಾಗುತ್ತೆ. ಕ್ಷಣಿಕ ಒಂದಷ್ಟು ವಿಚಾರದಲ್ಲಿ ಭಿನ್ನಾಭಿಪ್ರಾಯ ಇರತಕ್ಕಂಥದ್ದಂತೂ ನಿಜ. ಆದರೆ ಸಮಸ್ಯೆ ಬಂದಾಗ ಇಡೀ ಕುಟುಂಬ ಒಂದಾಗಿ ಸಮಸ್ಯೆ ಎದುರಿಸ್ತಾ ಇದೆಯಲ್ಲ, ಆ ನನ್ನ ಕುಟುಂಬ ಸದಾಕಾಲ ಹೀಗೆ ಇರಬೇಕು ಅಂಥೇಳಿ ಮನಸ್ಸಿಗೆ ನೀವೇ ಸಮಾಧಾನವನ್ನು ಮಾಡ್ಕೊಳ್ತೀರಾ. ಮಾಡತಕ್ಕಂಥ ವ್ಯಾಪಾರ ವ್ಯವಹಾರದಲ್ಲಿ ಇನ್ನೂ ಯಥೇಚ್ಛವಾಗಿ ಲಾಭವನ್ನು ಗಳಿಸಬೇಕು ಅಂತ ಶ್ರದ್ಧೆಯಿಂದ ಯಥೇಚ್ಛವಾಗಿ ಕೆಲಸ ಕಾರ್ಯವನ್ನು ಮಾಡಬೇಕು ಅಂತ ಮುನ್ನುಗ್ತೀರಾ. ಖಂಡಿತ ಆ ಕೆಲಸ ಕಾರ್ಯಗಳು ಭವಿಷ್ಯದಲ್ಲಿ ಒಳ್ಳೆ ಲಾಭವನ್ನು ನಿಮಗೆ ತಂದು ಕೊಡ್ತಕ್ಕಂಥದ್ದು. ಹಾಗಾಗಿಯೇ ಇನ್ನು ಯಥೇಚ್ಛವಾಗಿ ಮಕರ ರಾಶಿಯವರು ಕೆಲಸದಲ್ಲಿ ತೊಡಗಿಕೊಳ್ಳತಕ್ಕಂಥದ್ದು. ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯವರಿಗೆ ಯಾವ ರೀತಿಯ ಒಳ್ಳೆ ಫಲಗಳನ್ನು ಭಗವಂತ ಕರುಣಿಸಿಕೊಟ್ಟಿದ್ದಾನೆ ಅಂತ ಹೇಳಿ ತಿಳಿದುಕೊಳ್ಳೋಣ. ಪ್ರಮುಖವಾಗಿ ಕುಂಭರಾಶಿಯವರಿಗೆ ಒಟ್ಟು 13 ಕವಡೆ ಅಂಗಾತ ಬಿದ್ದಿರತಕ್ಕಂಥದ್ದು. ಸರ್ಕಾರದಿಂದ ಎಲ್ಲ ರೀತಿಯ ಸಹಾಯಗಳು, ಮನ್ನಣೆಗಳು ಈ ವಾರ ನಿಮಗೆ ಲಭಿಸತಕ್ಕಂಥದ್ದು ಖಂಡಿತ ಹೌದು. ಈ ವಾರ ಸರ್ಕಾರ ಎಲ್ಲ ರೀತಿಯ ಸಹಕಾರವನ್ನು ನಿಮಗೆ ಕೊಡ್ತಕ್ಕಂಥದ್ದಾಗತ್ತೆ. ಅಂದರೆ ಸರ್ಕಾರದಿಂದ ಏನು ಅಪೇಕ್ಷೆ ಮಾಡ್ತಿರ್ತೀರ, ಒಂದು ಸಬ್ಸಿಡಿ ಲೋನ್ ಆಗಿರ್ಬೋದು, ಯಾವುದೋ ಒಂದು ಫೈಲ್ ಸಿಗಾಕೊಂಡ್ಬಿಟ್ಟಿದೆ, ಬಂದರೆ ಕರೆಕ್ಷನ್ ಆಗಿ ಬಂದರೆ ಸಾಕು, ಅಥವಾ ಸರ್ಕಾರದಿಂದ ಸವಲತ್ತುಗಳನ್ನು ಪಡೆದುಕೊಳ್ಬೇಕು, ಯಾವುದೋ ಗ್ರಾಂಟ್ಗೆ ಅಪ್ಲೈ ಮಾಡಿದೆ ಆಗ್ತಿರ್ಲಿಲ್ಲ, ಸರ್ಕಾರದಿಂದ ಯಾವುದೋ ವ್ಯಾಜ್ಯಕ್ಕೆ ಪರಿಹಾರ ಬರಬೇಕಾಗಿದ್ದು ಬರ್ತಾ ಇಲ್ಲ, ಈ ಥರ ನಾನಾ ರೀತಿಯ ಗೊಂದಲಗಳು, ನಾನಾ ರೀತಿಯ ಟೆನ್ಷನ್ಸ್ಗಳು ನಿಮ್ಮಲ್ಲಿದ್ದರೆ ಅಥವಾ ಸಮಸ್ಯೆಗಳು ಸಿಗಾಕೊಂಡಿದ್ರೆ ಎಲ್ಲ ಟೆನ್ಷನ್ಸ್ಗಳಿಗೆ, ಸಮಸ್ಯೆಗಳಿಗೆ, ಗೊಂದಲಗಳಿಗೆ ಈ ವಾರ ತೆರೆ ಬೀಳತಕ್ಕಂಥ ಸನ್ನಿವೇಶಗಳ ಹತ್ರದಲ್ಲೇ ಇದೆ. ಖಂಡಿತ ಈ ವಾರ ಆ ಇಂತಿಷ್ಟು ವಿಚಾರಕ್ಕೆ ಶುಭವನ್ನು ಪಡೆದುಕೊಳ್ತೀರಾ. ಅಧಿಕಾರಿಗಳ ಸಹಾಯದಿಂದ ಉತ್ತಮವಾದಂಥ ಲಾಭವನ್ನು ಪಡೆಯುವಂತರಾಗ್ತೀರಾ. ನಿಮ್ಮೆಲ್ಲ ಕೆಟ್ಟ ಪರಿಸ್ಥಿತಿಗಳು ಸ್ವಲ್ಪ ಸರಿದೂಗಿಸ್ಕೊಂಡು ನಿಭಾಯಿಸ್ಕೊಂಡು ಹೋಗತಕ್ಕಂಥ ಒಂದಷ್ಟು ಮಾರ್ಗಗಳು ಈ ವಾರ ಲಭಿಸತಕ್ಕಂಥದ್ದು. ಅಂದುಕೊಂಡಿರ್ತಕ್ಕಂಥ ಎಲ್ಲ ಕೆಲಸದಲ್ಲೂ ಲಾಭವನ್ನು, ಕೀರ್ತಿಯನ್ನು, ಯಶಸ್ಸನ್ನು ಕುಂಭರಾಶಿಯವರು ಅಪೇಕ್ಷೆ ಮಾಡ್ತೀರಾ. ಇರತಕ್ಕಂತಹ ಹಣಕಾಸಿನ ಮುಂಗಟ್ಟು ಕೂಡ ಈ ವಾರ ಕೊಂಚ ಮಟ್ಟಿಗೆ ಕಮ್ಮಿ ಆಗತಕ್ಕಂಥದ್ದು. ಹಣಕಾಸಿನ ಒಂದಷ್ಟು ಅರಿವಿಕೆಯಿಂದ ಇರತಕ್ಕಂತಹ ಒಂದಷ್ಟು ಸಾಲ ಬಾಧೆಗಳನ್ನು ತೀರಿಸ್ಕೊಳ್ಳೋದು ಕೂಡ ಈ ವಾರ ಮನಸ್ಸನ್ನು ಮಾಡ್ತೀರ. ಖಂಡಿತ ಈ ವಾರ ಕುಂಭರಾಶಿಯವರಿಗೆ ಪ್ರಶಸ್ತವಾದ ವಾರ. ಎಲ್ಲ ರೀತಿಯ ಶುಭವನ್ನ, ಲಾಭವನ್ನ ನೀವು ಪಡೆದುಕೊಳ್ತೀರಿ.
ತುಂಬ ಜನಕ್ಕೆ ನನ್ನ ಜಾತಕವನ್ನು ಪರಿಶೀಲನೆ ಮಾಡಿಸ್ಕೊಳ್ಬೇಕು, ನನ್ನ ಇರತಕ್ಕಂತಹ ಒಂದಷ್ಟು ಸಮಸ್ಯೆಗಳಿಗೆ ಸೂಕ್ತವಾಗಿ ಮಂತ್ರೋಕ್ತವಾಗಿ ಆಗತಕ್ಕಂಥ ಪೂಜೆ ಪುನಸ್ಕಾರವೋ ಅಥವಾ ಯಂತ್ರಾದಿಗಳಿಂದಲೋ ಅಥವಾ ಸರಳ ಪರಿಹಾರದಿಂದಲೋ ಪರಿಹಾರವನ್ನು ಕಂಡುಕೊಳ್ಬೇಕು ಅಂತಿದ್ರೆ ನಮ್ಮನ್ನು ನೇರವಾಗಿ mysuru ಇನ ಕಚೇರಿಯಲ್ಲಿ ಭೇಟಿ ಮಾಡಬಹುದು. ಇಲ್ಲ mysuru ನಾನು ಬರೋಕ್ಕಾಗ್ತಾಯಿಲ್ಲ, ತುಂಬ ದೂರದಲ್ಲಿದ್ದೇನೆ ಅಂತ ಹೇಳಿದ್ರೆ ಫೋನ್ ಕಾಲ್ ಮುಖಾಂತರ ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡಿಕೊಂಡು ನಿಮ್ಮೆಲ್ಲ ಸಮಸ್ಯೆಗಳನ್ನು ಫೋನ್ ಮುಖಾಂತರ ತಿಳಿಸ್ಕೊಂಡು ನಮಗೆ ಪರಿಹಾರವನ್ನು ಕೂಡ ಪಡ್ಕೊಳ್ಬೋದು. ನೇರ ಭೇಟಿಗೆ ಕೂಡ ಅವಕಾಶವಿದೆ. ಒಂದು ಫೋನ್ ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ ನಿಮಗೆ ವಿಡಿಯೋದಲ್ಲಿ, ಅದಕ್ಕೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಿ. ಜ್ಯೋತಿಷ್ಯದ ಮುಖಾಂತರವಾಗಿ ನಿಮಗೆ ಇರತಕ್ಕಂಥ ಸಮಸ್ಯೆಗಳಿಗೆ ಸರಳವಾಗಿ ಪರಿಹಾರವನ್ನು ಪಟ್ಕೊಂಡು ಎಲ್ಲ ರೀತಿಯ ಅನುಕೂಲಗಳನ್ನು ಪಡೆದುಕೊಳ್ಳುವಂತರಾಗಿ. ಮುಂದಿನ ಕೊನೆಯ ರಾಶಿ ಮೀನರಾಶಿ. ಮೀನರಾಶಿಯವರಿಗೆ ಭಗವಂತ ಯಾವ ರೀತಿಯ ಒಳ್ಳೆ ಫಲಗಳನ್ನು ಕರುಣಿಸಿಕೊಟ್ಟಿದ್ದಾನೆ ಅಂತ ತಿಳಿದುಕೊಳ್ಳೋಣ. ಪ್ರಮುಖವಾಗಿ ಮೀನರಾಶಿಯವರಿಗೆ ಒಟ್ಟು 11 ಕವಡೆ ಅಂಘಾತ ಬಿದ್ದಿರತಕ್ಕಂಥದ್ದು. ಕೈಗೊಂಡ ಎಲ್ಲ ಕೆಲಸ ಕಾರ್ಯಗಳನ್ನು ಎಚ್ಚರಿಕೆಯಿಂದ ಮಾಡತಕ್ಕಂಥದ್ದು ಮೀನರಾಶಿಯವರು. ಕೊಂಚ ಮಟ್ಟಿಗೆ ಎಚ್ಚರಿಕೆಯನ್ನು ತಪ್ಪಿದ್ರೂ ಕೂಡ ಧನಹಾನಿ ಮಾನಹಾನಿ ಇದೆ. ಆದಷ್ಟು ಎಚ್ಚರಿಕೆ ಕೆಲಸವನ್ನು ಮಾಡಿ. ಸಂಪೂರ್ಣ ವಾರ ಕಷ್ಟ ಇರತಕ್ಕಂಥದ್ದು. ಅಂದುಕೊಂಡತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಕೂಡ ವಿಳಂಬವನ್ನು ಕಾಣ್ತೀರಾ. ಎಲ್ಲ ಕೆಲಸ ಕಾರ್ಯಗಳು ಗೊಂದಲದಿಂದ ಹಾಗೂ ಎಲ್ಲ ಅಡೆತಡೆಗಳಿಂದ ಕೂಡಿರತಕ್ಕಂಥ ವಾರವಾಗಿರುತ್ತೆ. ಹಣಕಾಸಿನ ವಿಚಾರದಲ್ಲೂ ಮುಗ್ಗಟ್ಟನ್ನು ಈ ವಾರ ನೀವು ಕಾಣುವಂತರಾಗ್ತೀರಾ. ಸ್ವಲ್ಪ ಫಿನಾನ್ಷಿಯಲಿ ಈ ವಾರ ಸ್ವಲ್ಪ ಪ್ಲ್ಯಾನನ್ನು ಮಾಡ್ಕೊಳ್ಳಿ. ಫಿನಾನ್ಷಿಯಲಿ ಲಾಕ್ ಆಗತಕ್ಕಂಥ ಸನ್ನಿವೇಶಗಳಿರುತ್ತೆ. ಸಾಲವಂತರಾಗುವಂಥ ದುರ್ಗತಿಯು ಕೂಡ ಈ ವಾರ ನಿಮಗೆ ಜಾಸ್ತಿ ಇರತಕ್ಕಂಥದ್ದು. ಅತೀವಾದ ಚಿಂತೆ ಕೆಲಸ ಕಾರ್ಯವನ್ನು ಆಕ್ಟಿವ್ ಮಾಡೋದಕ್ಕೆ ಬಿಡೋದೇ ಇಲ್ಲ. ಮೊದಲು ಎಲ್ಲ ನಿಮ್ಮ ಚಿಂತೆಗಳನ್ನು ಬದಿಗೊತ್ತಿ ಕೆಲಸ ಕಾರ್ಯದಲ್ಲಿ ಏಕಾಗ್ರತೆಯಿಂದ ಮಾಡತಕ್ಕಂಥದ್ದು ಕೆಲಸವನ್ನು. ಇಲ್ಲದಿದ್ದರೆ ಮಾಡತಕ್ಕಂತಹ ಕೆಲಸ ಕಾರ್ಯ ಉದ್ಯೋಗದಲ್ಲಿ ದೊಡ್ಡ ಮಟ್ಟಿನ ನಷ್ಟವನ್ನು ನೀವು ಅನುಭವಿಸತಕ್ಕಂಥದ್ದು ಮೀನರಾಶಿಯವರು. ಈ ಸಂಪೂರ್ಣ ವಾರ ಸ್ವಲ್ಪ ನಿಮಗೆ ಚಾಲೆಂಜಿಂಗ್ ವಾರವಾಗಿರುತ್ತೆ, ಸ್ವಲ್ಪ ಮಟ್ಟಿಗೆ ಗೊಂದಲದ ವಾರವಾಗಿರುತ್ತೆ ಮೀನರಾಶಿಯವರಿಗೆ. ಹಾಗಾಗಿ ಎಚ್ಚರಿಕೆ ಹೆಜ್ಜೆ ಇಡಿ, ಖಂಡಿತ ವಾರದ ಅಂತ್ಯಭಾಗದಲ್ಲಿ ಒಳ್ಳೆ ಲಾಭವನ್ನು ಕಾಣ್ತೀರ. Bhavishya darshana ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಪೇಜ್ಗಳನ್ನು ಶೇರ್ ಮಾಡೋ ಮುಖಾಂತರ ಹಾಗೂ ನೀವು ಕೂಡ ಲೈಕ್ ಮಾಡೋ ಮುಖಾಂತರ ನಮ್ಮನ್ನು ಪ್ರೋತ್ಸಾಹಿಸಿ ಅಂತೇಳಿ ಕೇಳ್ಕೊಳ್ತೇನೆ. ಶುಭಮಸ್ತು.